ಈಗ ನಮ್ಮ ಪ್ರಾಬ್ಲಮ್ ಏನಾಗಿದೆ, ಮೊನ್ನೆ DCM ಅವರೊಟ್ಟಿಗೆ ಮಾತಾಡಿದ್ದೀನಿ. ಅದು ಬರೀ ನಮಗೆ ಮಾತ್ರ ಬರೋದಿಲ್ಲ, ಯಾಕಂತ ಕಾರ್ಪೊರೇಷನು ಬರ್ತದೆ, ಪ್ಲಸ್ಸು ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟು ಬೆಸ್ಕಾಮಿಗೆ ಬರ್ತದೆ. ಈಗ ನಾವು ಕೆಲವೊಂದು ಜಾಗದಲ್ಲಿ ಆಪ್ಟಿಕ್ ಫೈಬರ್ ಮಾಡಲಿಕ್ಕೆ ನಮ್ಮ ಬೆಸ್ಕಾಮ್ ಅವರು ಪ್ರೊವೈಡ್ ಮಾಡಿದ್ದಾರೆ, ಅದರಲ್ಲಿ ಸಮೇತ ಇವರು ಆಗ್ತಾ ಇಲ್ಲ. ಯಾಕಂತ ಬಿಟ್ರೆ ನಾವು ಒಂದೇನಾಗ್ತದೆ, ಕೆಲವೊಂದು ಅದು ಲೀನಿಯಂಟ್ ವ್ಯೂ ತೊಗೊಂಡಿದ್ದೀವಿ. ನಾವು ಒಂದೇ ಸತಿ ಕಟ್ ಮಾಡ್ಬೋದು ಸುಲಭ, ಬಟ್ ಜನ ಇದಿದೆಯಲ್ಲ ಎಲ್ಲ ಬೇಕಾಗಿದೆ ಅಂತ ಬಿಟ್ರೆ ಎಲ್ಲ ಇದಕ್ಕೂ ಕಂಪ್ಯೂಟ್ರು, ನಿಮ್ಮ ವೈಫೈ ಎಲ್ಲ ಇದರಲ್ಲಿ ಹೋಗ್ತದೆ. ಮತ್ತು ಇದೆಲ್ಲ ನಿಮ್ಮ ಇವರು ಅಷ್ಟೇ, ನಿಮ್ಮ TV ಇದಲ್ಲ, ಕೇಬಲ್ ಆಪ್ರೇಟರ್ಸ್. ಅದಕ್ಕೆ ಅವ್ರನ್ನೆಲ್ಲ ಕರೆದು ನಾನು ರಿಕ್ವೆಸ್ಟ್ ಮಾಡಿದೆ DCM ಅವರು, ಒಂದು ಕರೆದು ಬಿಟ್ಟು ಒಂದು ಮೀಟಿಂಗ್ ಮಾಡಿ ಅವರಿಗೆ ನಾವು ಆಲ್ಟರ್ನೇಟಿವ್ ಪ್ರೊವೈಡ್ ಮಾಡಬೇಕು. ಈಗ ಆಲ್ಟರ್ನೇಟಿವ್ ಮಾಡಿದ ಜಾಗದಲ್ಲಿ ಆದರೂ ಅವರು ಅದರೊಳಗಡೆ ಇದು ಯೂಸ್ ಮಾಡಿ ಅಂತ ಹೇಳಿದ್ದೀವಿ. ಅದನ್ನು ಈಗ ಒಪ್ಕೊಂಡಿದ್ದಾರೆ. ನಾವು ಈಗ ಈ ಮಳೆ ಸ್ವಲ್ಪ ನಿಂತ ಕೂಡಲೇ ಅದಕ್ಕೆ ಮೀಟಿಂಗ್ ಕರೆದುಬಿಟ್ಟು ಈಗ ನಮ್ಮ ಪ್ರಾಬ್ಲಮ್ ಏನಾಗಿದೆ, ಮೊನ್ನೆ DCM ಅವರೊಟ್ಟಿಗೆ ಮಾತಾಡಿದ್ದೀನಿ. ಅದು ಬರೀ ನಮಗೆ ಮಾತ್ರ ಬರೋದಿಲ್ಲ, ಯಾಕಂತ ಕಾರ್ಪೊರೇಷನು ಬರ್ತದೆ, ಪ್ಲಸ್ಸು ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟು ಬೆಸ್ಕಾಮಿಗೆ ಬರ್ತದೆ. ಈಗ ನಾವು ಕೆಲವೊಂದು ಜಾಗದಲ್ಲಿ ಆಪ್ಟಿಕ್ ಫೈಬರ್ ಮಾಡಲಿಕ್ಕೆ ನಮ್ಮ ಬೆಸ್ಕಾಮ್ ಅವರು ಪ್ರೊವೈಡ್ ಮಾಡಿದ್ದಾರೆ, ಅದರಲ್ಲಿ ಸಮೇತ ಇವರು ಆಗ್ತಾ ಇಲ್ಲ. ಯಾಕಂತ ಬಿಟ್ರೆ ನಾವು ಒಂದೇನಾಗ್ತದೆ, ಕೆಲವೊಂದು ಅದು ಲೀನಿಯಂಟ್ ವ್ಯೂ ತೊಗೊಂಡಿದ್ದೀವಿ. ನಾವು ಒಂದೇ ಸತಿ ಕಟ್ ಮಾಡ್ಬೋದು ಸುಲಭ, ಬಟ್ ಜನ ಇದಿದೆಯಲ್ಲ ಎಲ್ಲ ಬೇಕಾಗಿದೆ ಅಂತ ಬಿಟ್ರೆ ಎಲ್ಲ ಇದಕ್ಕೂ ಕಂಪ್ಯೂಟ್ರು, ನಿಮ್ಮ ವೈಫೈ ಎಲ್ಲ ಇದರಲ್ಲಿ ಹೋಗ್ತದೆ. ಮತ್ತು ಇದೆಲ್ಲ ನಿಮ್ಮ ಇವರು ಅಷ್ಟೇ, ನಿಮ್ಮ TV ಇದಲ್ಲ, ಕೇಬಲ್ ಆಪ್ರೇಟರ್ಸ್. ಅದಕ್ಕೆ ಅವ್ರನ್ನೆಲ್ಲ ಕರೆದು ನಾನು ರಿಕ್ವೆಸ್ಟ್ ಮಾಡಿದೆ DCM ಅವರು, ಒಂದು ಕರೆದು ಬಿಟ್ಟು ಒಂದು ಮೀಟಿಂಗ್ ಮಾಡಿ ಅವರಿಗೆ ನಾವು ಆಲ್ಟರ್ನೇಟಿವ್ ಪ್ರೊವೈಡ್ ಮಾಡಬೇಕು. ಈಗ ಆಲ್ಟರ್ನೇಟಿವ್ ಮಾಡಿದ ಜಾಗದಲ್ಲಿ ಆದರೂ ಅವರು ಅದರೊಳಗಡೆ ಇದು ಯೂಸ್ ಮಾಡಿ ಅಂತ ಹೇಳಿದ್ದೀವಿ. ಅದನ್ನು ಈಗ ಒಪ್ಕೊಂಡಿದ್ದಾರೆ. ನಾವು ಈಗ ಈ ಮಳೆ ಸ್ವಲ್ಪ ನಿಂತ ಕೂಡಲೇ ಅದಕ್ಕೆ ಮೀಟಿಂಗ್ ಕರೆದುಬಿಟ್ಟು ಈಗ ನಮ್ಮ ಪ್ರಾಬ್ಲಮ್.